Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ರಾಕಿದು ಬರ್ತಡೆ ಸೆಲೆಬ್ರೇಷನ್ ಮಾಡೋಣ ಅಂತ ಬಿಟ್ಟು ನಾನು ಬೆಳಗ್ಗೆ ಎದ್ದಾಗಿಂದ ಅವನಿಗೆ ವಿಷಯ ಮಾಡಿಲ್ಲ. ಅವನು ಸುಮ್ಮನೆ ಐರನ್ ಮಾಡ್ಕೊತಾ ಇದ್ದ.
ಉದ್ದೊಂದೇ ಏನೇನು ಮಾಡೋದು?
ಹ್ಞೂ, ಕರ್ಕ. ತಡಿ ತಡಿ.
ಈಗ ಎಲ್ಲಿಗಾರ ಹೋಗ್ತಿದ್ಯಾ? ಹಾಂ.
ಎಲ್ಲಿಗೆ ಹೋಗೋಣ?
ಮತ್ತೆ ಏನಕ್ಕೆ ಐರನ್ ಮಾಡ್ಕೊತಿದೀಯ?
ಅಯ್ಯೋ, ಹಾ ತಡಿ. ಅಶೋ.
ಹಾಂ.
ತಡ್ಕಳೆ. ನೀವು ಮುಖ ಮುಚ್ಕೊಂಡ್ರೆ ಉಪಯೋಗ ನಾನು.
ಎತ್ಕೊಳತ್ಲ ಒಂದು ಸ್ವಲ್ಪ ಹೊತ್ತು.
ಏ, ಅವನು ಇದು ಕರ್ಕೊಂಡು ಹೋಗಕ್ಕೆ ಯಾರು ಕೇಳ.
ಒಮ್ಮೆ
ಹಾ.
ಥೋ, ಅರಕೆ ಆಟ ಮಾಡಿಸ್ಬೇಡ, ಮೊದಲೇ ಹುಷಾರಿಲ್ಲ, ಎತ್ಕೊಳ್ಳಲ್ಲ. ನೋಡಿ ಫ್ರೆಂಡ್ಸ್, ಇದೇ ರೀತಿ ಅವನು ಪಾಪನ ನಮ್ಮ ಮಗನ್ನ ಗೋಳ ಅನ್ನಿಸ್ತಾನೆ. ಅವನ್ಯಾಕ ಬಿಡಂಗಿಲ್ಲ ಇನ್ನು. ಬಿಸಿಲು ಮಾ ಸುಡುತ್ತೆ. ಆ ಓಮಿನಿಗೆ ಹೋಗು, ಓಮಿನಿಗೆ ಒಳಗೆ ಹೋಗು ಅಂತ ಕುತ್ಕೊಂಡ ಅವನು. ಆಗ ನೋಡ ಹತ್ಲೆತ್ತ ಮಾಡ್ತಿದ್ದಾನೆ ಅವನು. ಅಮ್ಮ ಒಂಚೂರು ಮಂಗ್ ಕಣಕ್ಕೆ ಏನಾರು ಹಂಗೆ ಆಡ್ತಾನೆ. ನಾನು ರೆಡಿಯಾಗಿ ಹೋಗಿ ಬರ್ತೀವಿ.
ಏ, ಐರನ್ ಪಡಿಕೆ ಆಫ್ ಮಾಡು.
ಹಾಂ.
ಹಾಗೆ ಫ್ರೆಂಡ್ಸ್, ನಮ್ಮ ಪಾಪು ಅವ್ನು ರಾಕಿ ಐರನ್ನೇ ಮಾಡೋಕ್ಕೆ ಬಿಡ್ತಿಲ್ಲ. ಯಾಕೋ ಸಿಕ್ಕಾಪಟ್ಟೆ ಅವನ್ನ ಅವತ್ತು ಬಿಡ್ತಾನೆ ಇರಲಿಲ್ಲ. ಯಾವಾಗಲೂ ಹಂಗೆ ಆಡ್ತಿರ್ಲಿಲ್ಲ, ಇವತ್ತು ಸಖತ್ತು ಆಟ ಮಾಡ್ತಿದ್ದ. ಈಗ ಅವ್ರ ಅಪ್ಪನ ಜಾಸ್ತಿ ಹಚ್ಕೊಂಡಿದ್ದಾನೆ.
ಹಾ, ನಿನ್ ಫೋನ್ ಮಾಡಿ ಕೇಳಿ ನೋಡು.
ಅದಕ್ಕೆ ಅವ್ರ ಅಪ್ಪಗೆ ಏನು ಕೆಲಸ ಮಾಡೋಕ್ಕೆ ಬಿಡಲ್ಲ. ಅವ್ನು ಬಂದು ಹಿಂದೆನೇ ಓಡಾಡ್ತಿದ್ದ. ಅವ್ರ ಅಪ್ಪಂಗೆ ವಾಶ್ರೂಮಿಗೂ ಹೋಗಕ್ಕೆ ಬಿಡಲ್ಲ, ಹಂಗೆ ಹಿಂದಿಂದನೇ ಓಡಾಡ್ತಿರ್ತಾನೆ. ಆಮೇಲೆ
ಹಾಗೆ ಫ್ರೆಂಡ್ಸ್, ಇವತ್ತು ರಾಕಿದು ಬರ್ತಡೇ. ಹೊರಗಡೆ ಇದ್ದಾನೆ, ಕೇಳುತ್ತಿದ್ದೆ ಮೆಲ್ಲಗೆ ಮಾತಾಡ್ತೀನಿ. ಅವನಿಗೆ ಸಂಜೆ ಇವತ್ತು ಬೆಳಗ್ಗೆಯಿಂದಲೇ ವಿಶ್ ಮಾಡಿಲ್ಲ. ಸೊ ಇವಾಗ ಸಂಜೆ ಕೇಕ್ ಕಟ್ ಮಾಡ್ಬೇಕಾದ್ರೆ ವಿಶ್ ಮಾಡೋದು. ಮರ್ತ್ಬಿಟ್ಟಿದ್ದೀನಿ ಅಂದ್ಕೊಂಡಿರ್ಬೋದು, ಇಲ್ಲಾಂದ್ರೆ ಅವನೇ ಅವ್ನು ಬರ್ತಾರೆ ಮರ್ತಿರ್ಬೋದು, ಗೊತ್ತಿಲ್ಲ. ನೋಡೋಣ, ಸಂಜೆ ಕೇಳ್ತೀನಿ. ಗೊತ್ತಿತ್ತು ಎಲ್ಲ ಮರ್ತೋಗಿದ್ದಾನೆ, ಕೇಳ್ತೀನಿ. ಎಲ್ಲ ಐರನ್ ಮಾಡ್ಕೊಂತೀಯ ಅನ್ಬಟ್ಟೆನೆಲ್ಲವ ಎಲ್ಲಿಗೆ ಅಂದಿದ್ದಕ್ಕೆ ಏನಿಲ್ಲ, ಸುಮ್ಮನೆ ಕೆಳಗೆ ಹೋಗೋಕೆ ಅಂತೀನಿ. ಮೋಸ್ಟ್ಲಿ ಅದಕ್ಕೆ ಏನಾದ್ರು ರೆಡಿ ಆಗ್ತಿರ್ಬೋದು, ಸ್ನಾನ ಗೀನ ಮಾಡ್ಕೊಂಡು. ಹಾಗೆ ಅವನು ಸ್ಲಿಪ್ಪರ್ ತರೋಕೆ ಹೋಗೋಕೆ ಕೆಳಗಡೆನೆ ಅಂದ. ಸರಿ ಆಯ್ತು, ನಾವು ಹಣ್ಣು ತಗೋಬೇಕು ಅಂತಬಿಟ್ಟು ನಾವು ಜೊತೆಗೆ ಹೋಗ್ತಿದ್ದೀವಿ. ನಾವು ಅಲ್ಲಿ ಡ್ರಾಪ್ ಹಾಕಿಸ್ಕೊಂಡು ಅವನು ವಾಪಸ್ ಕಳಿಸ್ತೀವಿ. ಆ ಮನೆ ಸ್ನಾನ ಮಾಡ್ಕೊತಾನೆ. ಅಷ್ಟೇ ಕೇಕೆಲ್ಲ ತಗೊಂಡು ಸಂಜೆ ಏನಾದ್ರು ಅಡುಗೆ ಮಾಡೋಣ ಅಂತೀನಿ. ನೋಡೋಣ ಏನು ಅಡುಗೆ ಮಾಡ್ತೀನಿ, ನೋಡೋಣ. ಸರಿ, ಇವಾಗ ಕರಿತೀಯಾನೆ, ಬನ್ನಿ ಹೋಗೋಣ. ಏನು ತಗೊಂತೀನಿ ಎಲ್ಲ ತೋರಿಸ್ತೀನಿ.
ಇವಾಗ ನಾವು ಅವನ ಜೊತೆಗೆ ಏನಾರು ಹಣ್ಣು ತಗೋಬೇಕು, ಫ್ರೂಟ್ ತಗೋಬೇಕು ಅಂತ ಹೇಳಿದ್ಲು ನಮ್ಮ ಅಕ್ಕ ಅಂತ ಬಿಟ್ಟು ಹೋಗ್ತಾ ಇದ್ವಿ. ಕೆಳಗಡೆ ಅವನ ಜೊತೆಗೆ ಹೋಗ್ತಿದ್ವಿ. ಅವನೇನೋ ಪ್ಯಾಂಟ್ಗಳೆಲ್ಲ ಆಲ್ಟ್ರೇಷನ್ ಮಾಡಿಸ್ಬೇಕಾಯ್ತು ಅಂತ ಹೇಳಿದ. ಹಾಗೆ ಅವನಿಗೂ ಸ್ಲಿಪ್ಪರ್ ತಗೋಬೇಕಾಯ್ತು ಅಂತ ಹೇಳ್ತಿದ್ದ. ಹಂಗಾಗಿ ಸರಿ ಆಯಿತು ಬಾ, ನಾವು ಬರ್ತೀವಿ, ನಮ್ಗೆ ಕೆಳಗಡೆ ಬಿಟ್ಟು ಹೋಗು ಅಂತ ಹೇಳಿ ಹೋಗ್ತಾ ಇದ್ವಿ. ಹಾಗೆ ಅವನಿಗೆ ಚಾಕ್ಲೇಟ್ ಕೇಕ್ ಬಿಟ್ಟರೆ ಇನ್ಯಾವುದೂ ಇಷ್ಟ ಆಗಲ್ಲ. ಅವನಿಗೆ ಚಾಕ್ಲೇಟ್ ಫ್ಲೇವರಲ್ಲಿ ಯಾವುದಾದ್ರೂ ಇಷ್ಟ ಆಗುತ್ತೆ. ಐಸ್ ಕೇಕ್ ಆದರೂ ಆಯಿತು, ನಾರ್ಮಲ್ ಕೇಕ್ ಆದರೂ ಆಯಿತು, ಇಷ್ಟಪಡ್ತಾನೆ. ಹಾಗಾಗಿ ನಾವು ಸ್ನ್ಯಾಕ್ಸ್ ತಗೋಬೇಕು ಅಂತೇಳಿ ಐತಾ ಕೇಳಿದ್ದು. ಹಾಗಾಗಿ ಬೇಕ್ರಿ ಹತ್ರ ನಿಲ್ಸಿದ್ವಿ. ನೋಡಿ ಎಷ್ಟೊಂದು ಕೇಕ್ ನೋಡಿದ್ವಿ. ಅವನಿಗೆ ನಾರ್ಮಲಾಗಿ ಇರೋದು ತುಂಬ ಇಷ್ಟ ಆಗುತ್ತೆ. ಜಾಸ್ತಿ ಈ ಥರ ಐಸ್ ಕೇಕು ಆದರೂ ಜಾಸ್ತಿ ಇಷ್ಟಪಡಲ್ಲ ಅವನು. ಒಂದು ಸ್ವಲ್ಪ ನಾರ್ಮಲ್ ಆದರೆ ಚೆನ್ನಾಗಿ ಇಷ್ಟಪಡ್ತಾನೆ ಕೇಕೆಲ್ಲ. ಹಂಗಾಗಿ ಅವ್ನಿಗೆ ಇಷ್ಟಪಡೋದೇ ತಗೊಂಡ್ವಿ. ಹಾಗೆ ನಮ್ಮ ಅಕ್ಕ ಸ್ಲಿಪ್ಪರ್ ತಗೋಬೇಕು ಅಂದ್ಲು. ಇಲ್ಲಿ ಬಂದು ಸ್ಲಿಪ್ಪರ್ ಕೇಳಿದ್ಲು, ಯಾಕೆ ಯಾವ ಇಷ್ಟ ಆಗಲಿಲ್ಲ ಅಂತ ಬಿಟ್ಟು ಮತ್ತೆ ವಾಪಸ್ ಹೋದ್ವಿ. ಹಾಗೆ ಕೇಕ್ ತಗೊಂಡು ಮನೆಗೆ ಹೋಗ್ತಾ ಇದ್ವಿ. ಅವನಿಗೆ ನಾವು ಬೇರೆ ಆಟೋದಲ್ಲಿ ಹೋಗ್ತೀವಿ, ನಿಂಗೆ ಟೈಮ್ ಆಗುತ್ತೆ, ಅವ್ನಿಗೆ ಕೇಕ್ ಹಿಡ್ಕೊಂಬಂದರೆ ಗೊತ್ತಾಗುತ್ತೆ ಅಂತ ಬಿಟ್ಟು ನಾವು ಬೇಗ ಬಂದ್ವಿ ಬೇರೆ ಆಟೋದಲ್ಲಿ. ಅವನ ಬರೋ ಅಷ್ಟೊತ್ತಿಗೆ ಅವನೇ ಬಂದೆಲ್ಲ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದ. ನನಗೆ ಯಾಕೋ ಡೌಟ್ ಬಂದಿತ್ತು, ಯಾರೋ ವಿಶ್ ಮಾಡಿದಾರ, ಫ್ರೆಂಡ್ ವಿಶ್ ಮಾಡಿದ್ರೆ ಅಂತ. ನಾನು ಫಸ್ಟ್ ಮಾಡೋಣ ಅಂದೆ, ಕೊನೆಗೂ ನಾನು ಫಸ್ಟ್ ಮಾಡೋಂಗಾಗಲೇ ಇಲ್ಲ. ಅದಕ್ಕೆ ಇನ್ನು ಮುಂದೆ ಇನ್ನು ಯಾವತ್ತೇ ಆಗಲಿ ಅವನಿಗೆ ಫಸ್ಟು ವಿಶ್ ಮಾಡಿಬಿಡ್ತೀನಿ ಬೆಳಗ್ಗೆ ಎದ್ದ ತಕ್ಷಣವೇ. ಏಕೆಂದರೆ ಬೇರೆ ನಾನು ಫಸ್ಟ್ ವಿಶ್ ಮಾಡಬೇಕು ಅನ್ನೋದು ಇರುತ್ತಲ್ವ, ಹಂಗಾಗಿ ಇನ್ಮೇಲೆ ಆ ರೀತಿಯಾಗಿ ಮಾಡಲ್ಲ. ಹಾಗೆ ಅವನಿಗೆ ಕೇಕ್ ತಂದಿರೋದು ಗೊತ್ತಿರಲಿಲ್ಲ. ಇನ್ನೇ ವಿಶ್ ಮಾಡಿದ್ನಲ್ವ ಕೇಕ್, ನನಗೆ ಏನಾದರೂ ಅವ್ನಿಗೆ ಹೇಳ್ದಂಗೆ ಇರೋಕ್ಕಾಗೋದೇ ಇಲ್ಲ, ಹೇಳ್ಬಿಡ್ತೀನಿ ಪಟ್ ಅಂತ ಬಿಟ್ಟು. ಹಂಗಾಗಿ ಎಲ್ಲ ವಿಶ್ ಮಾಡಿದಾರೆ ಏನಾದ್ರು ಬೇರೆ ಬೇಜಾರಾಯ್ತಾ ಬಿಡು ಇರಲಿ, ಯಾರೋ ಒಬ್ಬರು ಸದ್ಯ ವಿಶ್ ಮಾಡಿದ್ರಲ್ಲ ಅನ್ನೋದು ಖುಷಿನೂ ಆಯಿತು. ಹಾಗೆ ಆಮೇಲೆ ಕೇಕ್ ತೊಗೊಂಬಂದಿನಿ, ಚಾಕ್ಲೇಟ್ ಕೇಕ್ ಅಂತ ಬಿಟ್ಟು ತೋರಿಸ್ದೆ. ಓ ಕೇಕ್ ತಂದಿದ್ಯಾ ಅಂತ ಹೇಳ್ದೆ. ಆಮೇಲೆ ಏನು ಗಿಫ್ಟ್ ಏನೋ ತಗೊಂಡೋಗಿರಲಿಲ್ಲ, ಹಾಗಾಗಿ ಖುಷಿ ಆಯಿತು ಅವನಿಗೆ.
ಮಶ್ರೂಮ್ ತೊಗೊಂಡಿದ್ದೆ. ಅವನಿಗೆ ಮಶ್ರೂಮ್ ಪಲಾವ್ ಅಂದರೆ ಇಷ್ಟ ನಮ್ಮ ರಾಕಿಗೆ, ಹಂಗಾಗಿ ಮಶ್ರೂಮ್ ಪಲಾವ್ ಮಾಡ್ತಾಯಿದ್ದೀನಿ ಮತ್ತು ಜಾಮೂನ್ ಮಾಡ್ತಾಯಿದ್ದೀನಿ. ಇವಾಗ ಶ್ರಾವಣ ಇರೋದ್ರಿಂದ ನಾನ್ ವೆಜ್ ಏನೋ ಮಾಡ್ತಾಯಿಲ್ಲ, ಹಾಗಾಗಿ ಇವೆರಡು ಪಲಾವು ಜಾಮೂನ್ ಫುಲ್ ರೆಡಿ ಆದಮೇಲೆ ತೋರಿಸ್ತೀನಿ. ಏನು ಮಾತಾಡೋಣ ಹಾಕ? ಹಾಂ ನೋಡಿ ಫ್ರೆಂಡ್ಸ್, ನಾನು ರಾಕಿಗೋಸ್ಕರ ಜಾಮೂನ್ ಮಾಡ್ತಾಯಿದ್ದೀನಿ. ಅವನಿಗೆ ಜಾಮೂನ್ ಅಂದರೆ ಇಷ್ಟ, ಅದಕ್ಕೆ ತುಂಬ ವರ್ಷದ ಮೇಲೆ ಮಾಡ್ತಾಯಿದ್ದೀನಿ. ಭಾಳ ದಿವಸದ ಮೇಲೆ ಮಾಡ್ತೀನಿ, ಗೊತ್ತಿಲ್ಲ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ನೋಡೋಣ ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಈ ರೀತಿಯಾಗಿ ಹಾಕಿದ್ದೀನಿ. ನೋಡೋಣ, ತಿಂದಮೇಲೆ ಟೇಸ್ಟ್ ನೋಡಿದ್ಮೇಲೆ ಗೊತ್ತಾಗುತ್ತೆ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ತೋರಿಸು, ಚೆನ್ನಾಗಿ ಬರ್ತೈತಿ ಕಲರ್. ನಾನು ನಮ್ಮ ರಾಕಿಗೆ ಕೇಳ್ತೀನಿ, ಏನೋ ನೀರು ಹಾಕಿ ಮಾಡೋದು ಹಾಲು ಹಾಕಿ ಮಾಡ್ಕೊಳ್ತದೋ ಅಂತ ಹೇಳ್ಬಿಟ್ಟು ಅವನಿಗೆ ಕೇಳ್ತೀನಿ. ಅದಕ್ಕೆ ಅವನ ಹೇಳ್ದೆ ನೀರು ಹಾಕಿ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು, ಅದಕ್ಕೆ ನೀರು ಹಾಕಿ ಕಲಸಿ ಮಾಡಿದ್ದೀನಿ. ಅವನೇ ಹೇಳಿರೋದು ಹಂಗಂತ. ನೋಡಿ ಫ್ರೆಂಡ್ಸ್, ಕಲರೆಲ್ಲ ಈ ಥರ ಕಮ್ಮಿ ಉರಿ ಇಟ್ಕೊಂಡಿರ್ಬೇಕು, ಇಲ್ಲಾಂದರೆ ಎಲ್ಲ ಸೀದೋಗ್ಬಿಡ್ತವೆ.
ಇವಾಗ ಕಮ್ಮಿ ಇಟ್ರು.
ಕಮ್ಮಿ ಇಟ್ಟಿದ್ದೆ, ಇನ್ನೊಂಚೂರು ಕಮ್ಮಿ ಇಟ್ಟಿದ್ದೀನಿ. ಹಂಗೆ ನಾನು ಸ್ವಲ್ಪ ಕಮ್ಮಿ ಇಟ್ಟಿದ್ದೀನಿ. ಇದೆಲ್ಲ ಫುಲ್ಲೆಲ್ಲ ಕ್ಲೀನಾಗಿ ಗೋಲ್ಡನ್ ಕಲರ್ ಆಗಲಿ. ಆಮೇಲೆ ರಾಕಿದು ಬರ್ತಡೇದು ಕೇಕ್ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ. ಕೇಕ್ ಕಟ್ ಮಾಡ್ಬೇಕಾದ್ರೆ ತೋರಿಸ್ತೀನಿ. ಆಮೇಲೆ ನನ್ನ ಮನೆಗೆ ಒಬ್ರು ಯಾರೋ ಗೆಸ್ಟ್ ಬರ್ತಿದ್ದಾರೆ, ನಿಂಗೂ ಗೊತ್ತಿಲ್ಲಲ್ಲ, ನಮ್ಮ ರಾಕಿಗೂ ಗೊತ್ತಿಲ್ಲ ಯಾರು ಬರ್ತಿದ್ದಾರೆ ಅಂತ ಬಿಟ್ಟು. ನಮ್ಮ ರಾಕಿ ಫ್ರೆಂಡ ನನ್ನ ಫ್ರೆಂಡ ಗೊತ್ತಿಲ್ಲ. ಯಾರು ಈಗ ಗೆಸ್ ಮಾಡ್ತೀರಕ್ಕೆ?
ಯಾರು?
ನೋಡು, ಹಂಗೆ ಗೆಸ್ ಮಾಡಿ ನೋಡು.
ಏ ಯಾರಿಗೆ ಗೊತ್ತು?
ಅಯ್ಯೋ ಹೇಳು, ನಿಜವಾಗ್ಲೂ ಹೇಳು.
ಹ್ಞೂ.
ನಿಜವಾಗ್ಲೂ ಗೊತ್ತಿಲ್ಲ.
ಮನನೇ ಹೌದೇನು?
ಮನು ಅಂತ ಹೇಳ್ಬಿಟ್ಟು. ಆದರೆ ಅವನ ಫ್ರೆಂಡ ನನ್ನ ಫ್ರೆಂಡ ಅಂತ ಅವ್ನು ಬಂದಮೇಲೆ ಹೇಳ್ತೀನಿ. ಅವ್ನು ಬಂದಮೇಲೆ ಹೇಳ್ತೀನಿ ಯಾರ ಫ್ರೆಂಡು ಅಂತ. ಇನ್ನೂ ಡಿಸೈಡ್ ಆಗಿಲ್ಲ ಅವ್ನ ಫ್ರೆಂಡ ನನ್ನ ಫ್ರೆಂಡು ಅಂತ ಹೇಳ್ಬಿಟ್ಟು. ಅದಕ್ಕೆ ಅವ್ನು ಬಂದಮೇಲೆ ತೋರಿಸ್ತೀನಿ. ನಾನು ಅವನನ್ನ ಯಾವಾಗ ಚಿಕ್ಕವನಿದ್ದಾಗ ನೋಡಿದ್ದೆ, ಮತ್ತೆ ಇವಾಗಲೇ ನೋಡ್ತಿರೋದು, ಫಸ್ಟ್ ಟೈಮ್ ನೋಡ್ತಿರೋದು. ನೋಡೋಣ ನಾನು ಬಂದಾಗ ನನ್ನ ರಿಯಾಕ್ಷನ್ ಹೆಂಗಿರುತ್ತೆ, ಅವನು ಎಷ್ಟು ಉದ್ದಾಗಿರ್ತಾನೆ, ಎಷ್ಟಿದೆ, ಹೆಂಗಿದ್ದಾನೆ ಅಂತ ಗೊತ್ತಿಲ್ಲ, ನೋಡೋಣ.
ಈ ಎಷ್ಟೊತ್ತಿಗೆ ಕಟ್ ಮಾಡೋದು?
ಮಾಡಿ ಇವಾಗ, ಸರಿ ಮಾಡು. ಇದು ಇಲ್ಲ, ಇದೊಂದು ಡಬ್ಬಿ ತೆಗಿಯೋ ತನಕ ಮಾಡಿ ಇರಲಿ ಬೇಕಾದ್ರೆ.
ಎಲ್ಲ ಜಾಮೂನೆಲ್ಲ ಆಗಲಿ ತಡಿ.
ಇದಾದಮೇಲೆ ನೆಕ್ಸ್ಟ್ ಮಶ್ರೂಮ್ ಪಲಾವ್ ಮಾಡ್ತೀನಿ. ಮಶ್ರೂಮ್ ಪಲಾವ್ ಅಂದರೆ ನಮ್ಮ ರಾಕಿಗೆ ಇಷ್ಟ, ಇಲ್ಲ ಮೊಟ್ಟೆ ಪಲಾವ್ ಇಷ್ಟ. ಬಟ್ ಪಲಾವ್ ಅಂದ್ರೆ ಇಷ್ಟ ಅವನಿಗೆ. ಆಮೇಲೆ ಇವನಿಗೊಬ್ಬಗೆ ಪಲಾವ್ ಅಂದರೆ ಇಷ್ಟ. ಇವನೊಬ್ಬ ಪಲಾವು ಆ ಜಾಮೂನ್ ನಿಮಗೆ ಬಾಯಲ್ಲಿ ಹಾಕ್ಕೊಡ್ತೀನಿ. ಇವನ್ನೆಲ್ಲ ಚಪ್ರಸ್ತೀವನ್ನ ಯಾರಿಗೇನ. ನೋಡಿ ಫ್ರೆಂಡ್ಸ್, ಅವನು ಹೊಸ ಬಟ್ಟೆ ಹಾಕೊಂಡೇ ಬಿಟ್ಟನೋ ಅವರಪ್ಪ ಗೊತ್ತಿಲ್ಲ, ಇವನು ಹೊಸ ಬಟ್ಟೆ ಹಾಕೊಂಡ್ ಬರ್ತಡೆ ಮಾಡ್ತೀಯಾನೆ. ಹ್ಞೂ ಆಯಿತು, ನೀನು ಹೀಗೆ ಇರು ಮಮ್ಮು. ಜಾಮೂನ್ ಪಪ್ಪ ವಿಶ್ ಹ್ಯಾಪಿ ಬರ್ತಡೆ ಅನ್ನು ಅಲ್ಲಿ ಪಪ್ಪಂಗೆ. ಪಪ್ಪು ವಿಶ್ ಹ್ಯಾಪಿ ಬರ್ತಡೆ, ಪ್ಲೈ ಕಿಸ್ ಕೊಡು, ಪುತ್ತ ಕೊಡು, ಪುತ್ತ ಅನ್ನು. ಏಯ್ ಪುತ್ತ ಕೊಡಲ್ಲ, ಪುತ್ತ ಪುತ್ತ ಪಪ್ಪಿ ಪಪ್ಪಿ.
ಹಾಂ, ಇಲ್ಲಿ ಪಪ್ಪಿ ಕೊಡು. ಹಾಂ.
ಅವನು ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾನೆ ಅವನೆಲ್ಲ ಬೇರೆ.
ಹಾಂ, ಹೇಳು.
ನೋಡಿ ಫ್ರೆಂಡ್ಸ್, ಇಷ್ಟು ಕಲರ್ ಆದರೆ ಸಾಕು. ನೋಡಿ ಇಷ್ಟು ಕಲರ್ ಆಗಬೇಕು, ಫುಲ್ ಕಪ್ಪಗಾದ್ರೆ ತಿನ್ನೋಕೆ ಟೇಸ್ಟ್ ಬರಲ್ಲ. ಈ ರೀತಿ ಆಗಾದ್ರೆ ಸಾಕು. ಇವಾಗ ಇದನ್ನ ತಕ್ಕೊಂತೀನಿ. ಆಮೇಲೆ ನಿಮಗೆ ಅದು ಪಕ್ಕದಲ್ಲಿ ಪಾಕ ಆಗ್ತಿದೆ ಫುಲ್. ಅದು ರೆಡಿ ಆದ್ಮೇಲೆ ಇದು ಹಾಕಿದ್ಮೇಲೆ ತೋರಿಸ್ತೀನಿ. ಅದನ್ನ ಇನ್ನೇನು ತೋರಿಸೋ ಅವಶ್ಯಕತೆ ಇಲ್ಲ, ಹಾಕೋದಷ್ಟೇ. ಅದು ಫುಲ್ ಆರಿದ್ಮೇಲೆ ಹಾಕೋದಷ್ಟೇ, ಇನ್ನೇನಿಲ್ಲ. ಹಾಗೆ ಮಶ್ರೂಮ್ ಪಲಾವ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ತೋರಿಸ್ತೀನಿ. ಸರಿ ಫ್ರೆಂಡ್ಸ್, ಆಮೇಲೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಹಪ್ಪಳನೂ ಕರೆದು ರೆಡಿ ಐತೆ. ಇದನ್ನು ಕರೆದಿಟ್ಟಿನಿ, ಇನ್ನೇನು ಪಾಕದಲ್ಲಿ ಹಾಕೋದಷ್ಟೇ. ಇದು ಆರಬೇಕು, ಆಮೇಲೆ ಹಾಕಬೇಕು ಅಷ್ಟೇ.
ಹಾಗೆ ನಮ್ಮಮ್ಮ ಮಶ್ರೂಮ್ ಪಲಾವಿಗೆ ಕಾಯೆಲ್ಲ ತುರಿದ್ಬಿಟ್ಟು ಎಲ್ಲ ಮಿಕ್ಸಿ ರೆಡಿ ಮಾಡಿಕೊಡ್ತಾಯಿದ್ರು. ನೋಡಿ ಫ್ರೆಂಡ್ಸ್, ಇವರಿಬ್ಬರು ಮಂಚ ಮೇಲೆ ಮಲ್ಕೊಂಡು ಬೀದುಳ್ಡಾಡ್ತಿದ್ದಾರೆ. ನಾನೊಬ್ಬಳೇ ಕಷ್ಟಪಟ್ಕೊಂಡು ಮಾಡ್ತಾಯಿದ್ದೀನಿ, ಇಷ್ಟಪಟ್ಟು ಮಾಡ್ತಿದ್ದೀನಿ ಅವನಿಗೋಸ್ಕರ. ಆಮೇಲೆ ನಮ್ಮ ಅಮ್ಮಂಗೂ ಮತ್ತೆ ಹುಷಾರಿಲ್ದಂಗೆ ಆಯ್ತಲ್ಲ, ಮತ್ತೆ ಕೈಗೆಲ್ಲ ಇದನ್ನ ಹಾಕಿಸ್ಕೊಂಡಿತ್ತು ಇಂಜೆಕ್ಷನಿಂದೆಲ್ಲ. ಹಾಗಾಗಿ ನಮ್ಮಮ್ಮ ಏನೋ ಮಾಡ್ತಿರ್ಲಿಲ್ಲ. ಹಾಗಾಗಿ ಕಾಯಿ ಹಂಗಾರು ಮೆಲ್ಲಗೆ ತುರ್ಕೊಡ್ತಾ ಇತ್ತು ಒಂದೇ ಕೈಯಲ್ಲಿ.
ಹಾಗೆ ನೋಡಿ ಫ್ರೆಂಡ್ಸ್, ಇವಾಗ ಮಶ್ರೂಮ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಕ್ಲೀನಾಗಿ ತೊಳೆದಿಟ್ಕೋಬೇಕು, ನೀಟಾಗಿ ತೊಳಿಬೇಕು. ಒಂದು 4 ಸಲ ಅಂತೂ ತೊಳಿಬೇಕು. ತುಂಬ ಎಲ್ಲ ಈಚೆಗೆಲ್ಲ ತೊಳಿಬಾರ್ದು, ಎಲ್ಲ ಫುಲ್ ಕರ್ಗೋಗ್ಬಿಡುತ್ತೆ, ಎಲ್ಲ ಹಿಂಗೆ ಒಡೆದೋಗ್ಬಿಡುತ್ತೆ. ನೀಟಾಗಿ ತೊಳಿಬೇಕು ಕ್ಲೀನಾಗಿ. ಈ ರೀತಿಯಾಗಿ ನೀಟಾಗಿ ಬಿಡಿಸಿರ್ತಾರೆ ನಮ್ಮಮ್ಮ. ನೋಡಿ, ಇಷ್ಟ ಆದರೆ ಸಾಕು. ಇವಾಗ ಸ್ವಲ್ಪ ಎಣ್ಣೆ ಬಾಣಲೀಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಇಷ್ಟೇ ಎಣ್ಣೆ ಹಾಕ್ಕೊಂಡಿರೋದು. ಇಷ್ಟು ಎಣ್ಣೆ ಹಾಕೊಂಬಿಟ್ಟು ಇವಾಗ ಇದನ್ನು ಎಣ್ಣೆಲಿ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡಿಕೊಂಡು ತೆಗೆದ್ಬಿಟ್ಟು ಆಮೇಲೆ ಕುಕ್ಕರಿಗೆ ಒಗ್ಗರಣೆ ಹಾಕ್ತೀನಿ. ಫಸ್ಟು ಫ್ರೈ ಮಾಡ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಇದನ್ನ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಈ ಕಡೆ ಪಾಕ ಇನ್ನೂ ಸ್ವಲ್ಪ ಆಗ್ತಾ ಇದೆ, ಒಂದು ಸ್ವಲ್ಪ ಆದರೆ ರೆಡಿ ಆಗುತ್ತೆ. ಅದೇ ಒಂದು ಎಳೆ ಬರೋ ಅಷ್ಟು ಆದರೆ ಸಾಕು. ಅಷ್ಟು ಸ್ವಲ್ಪ ಆಗಬೇಕು, ಅದಾದರೆ ಫುಲ್ ರೆಡಿ ಆಗುತ್ತೆ. ಎಣ್ಣೆ ಕಾದಿದೆ, ಇವಾಗ ಇದನ್ನ ಹಾಕ್ಬಿಡ್ತೀನಿ. ಹಾಕ್ಬಿಟ್ಟು ಫ್ರೈ ಮಾಡ್ಕೊತೀನಿ. ಹಾಗೇನೆ ನೀವು ಫ್ರೈ ಚಪಾತಿಗೆ ಏನಾದರೂ ಫ್ರೈ ಮಾಡ್ಕೊಳೋದೇ ಆಗಲಿ, ಏನಕ್ಕಾರ ಆಗಲಿ, ಚಪಾತಿ ಫ್ರೈ ಮಾಡ್ಕೊಳೋದಾಗಲಿ, ಏನಕ್ಕಾರ ಆಗಲಿ, ಈ ರೀತಿಯಾಗಿ ಎಣ್ಣೆಗೆ ಫಸ್ಟು ಫ್ರೈ ಮಾಡ್ಕೊಂಬಿಟ್ಟು ಚೆನ್ನಾಗಿ ಅದ್ರದ್ದೆಲ್ಲ ಒಂದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ನೀವೇನೇ ಆಗಲಿ ಒಗ್ಗರಣೆಗೆ, ಈಗ ಚಪಾತಿಗೆ ಮಸಾಲೆಗೆ ಆದರೂ ಆಯಿತು, ಇಲ್ಲಾಂದ್ರೆ ರೀತಿ ಪಲಾವ್ಗೆ ಆದರೂ ಆಯಿತು, ಈ ರೀತಿ ಮಾಡಿಕೊಂಡ್ರೆ ಇನ್ನೂ ಟೇಸ್ಟಿಯಾಗಿ, ಸ್ಪೈಸಿಯಾಗಿ, ಜ್ಯೂಸಿಯಾಗಿ ಬರುತ್ತೆ ಅದು ಮಶ್ರೂಮು. ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನೋಡ್ಬಿಟ್ಟು ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ ಯಾವ ರೀತಿ ಬಂತು ಅಂತ ಬಿಟ್ಟು. ಫಸ್ಟು ಮಶ್ರೂಮ್ನ ಏನು ಮಾಡ್ಬೇಕು ಹೇಳಿ, ಎಣ್ಣೆ ಹಾಕೊಂಬಿಟ್ಟು ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಮಾಮೂಲಿ ನೀವು ಯಾವ ರೀತಿಯಾಗಿ ಒಗ್ಗರಣೆ ಹಾಕೊಂತೀರ, ಚಪಾತಿಗೆ ಗ್ರೇವಿಗಾರ ಆಯಿತು, ಇಲ್ಲಾಂದರೆ ಪಲಾವಿಗಾರ ಆಯಿತು, ಯಾವ ರೀತಿ ಹಾಕೊಂತೀರ ಮಸಾಲೆ ಅದೆಲ್ಲ ಸೇಮ್ ಅದೇ ರೀತಿಯಾಗಿ ನೀವು ಒಗ್ಗರಣೆ ಹಾಕೋಣದಷ್ಟೇ. ಇದ್ರ ಒಗ್ಗರಣೆ ಸೇಮ್ ಹಾಕೊಂಡು ಈ ರೀತಿಯಾಗಿ ಮಾಡ್ಕೋಬೇಕಷ್ಟೇ. ಈ ರೀತಿಯಾಗಿ ಮಾಡ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗೂ ಇರುತ್ತೆ. ಹಸಿರು ಮೆಣಸಿನ್ಕಾಯಿ, ಒಂದು 3-4 ಟೊಮೊಟೊ ಹಾಕೊಂಡಿದ್ದೀನಿ. ಕಾಯಿ ಮಾತ್ರ ಇಷ್ಟೇ ಹಾಕೊಂಡಿರೋದು, ಜಾಸ್ತಿ ಅಲ್ಲ, ಇಷ್ಟೇ ಎಷ್ಟು ಕಾಯಿ ಹಾಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಇದಕ್ಕೆ ಶುಂಠಿ, ಆಮೇಲೆ ಬೆಳ್ಳುಳ್ಳಿ ಇದಿಷ್ಟೇ ಹಾಕೊಂಡಿರೋದು, ಇನ್ನೇನು ಹಾಕೋಬಾರ್ದು ಇದಕ್ಕೆ. ಸಾಂಬಾರ, ಧನಿಯಾ ಪೌಡರು ಆ ಥರದ್ದು ಏನು ಹಾಕ್ಬಾರ್ದು ಇದಕ್ಕೆ. ಇಷ್ಟೇ, ಇದಕ್ಕೆ ಚಕ್ಕೆ ಮಸಾಲ ಅವೇನು ಹಾಕ್ಬಾರ್ದು. ಇಷ್ಟು ಹಾಕಿ ನೀರು ಹಾಕ್ಬಿಟ್ಟು ರುಬ್ಬೇಕು ಅಷ್ಟೆ. ಯಾವ ರೀತಿಯಾಗಿ ಆಗ್ತಿದೆ ಅಂತ ಬಿಟ್ಟು ಈ ರೀತಿಯಾಗಿ ಎಣ್ಣೆಲಿ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈ ರೀತಿಯಾಗಿ ಫ್ರೈ ಆಗಬೇಕು ಚೆನ್ನಾಗಿ. ಹಾಗೆ ಮಿಕ್ಸಿ ಜಾರಿಗೆ ಇಷ್ಟು ಕೊತ್ತಂಬರಿ ಸೊಪ್ಪು ಹಾಕಂತೀನಿ ಅಷ್ಟೇ, ಇನ್ನೇನು ಹಾಕಿಲ್ಲ. ಇವಾಗ ಇದನ್ನು ಮಿಕ್ಸಿ ರುಬ್ಕೊಂಬಂದ್ಬಿಟ್ಟು ಇವಾಗ ಒಗ್ಗರಣೆ ಹಾಕೋಣ. ನೋಡಿ, ಈ ರೀತಿಯಾಗಿ ಮಿಕ್ಸಿ ರುಬ್ಕೊಂಡಿದ್ದೀನಿ. ಈ ಥರ ರುಬ್ಕೊಂಬಿಟ್ಟು ಇವಾಗ ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಕಾದಿದೆ ಆಲ್ರೆಡಿ. ಇದಕ್ಕೆ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ ಇದಿಷ್ಟು ಹಾಕೊಂಬಿಡ್ತೀನಿ. ಈ ರೀತಿಯಾಗಿ ಜೀರಿಗೆ ಹಾಕಿದ್ಮೇಲೆ ಅದು ಚಟಪಟ ಅಂತ ಸಿಡಬೇಕು. ಆಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆ ಎರಡು ಹಾಕ್ತಿದ್ದೀನಿ. ಅದಿಷ್ಟು ಹಾಕಿದ್ಮೇಲೆ
ನೀವು ವಿಡಿಯೋ ಆಮೇಲೆ ಮಾಡ್ಕೊಳಂತೆ.
ಆಮೇಲೆ ಮಾಡ್ಕೊಳ್ಳೋಣ ಆದ್ಮೇಲೆ ಈ ರೀತಿಯಾಗಿ ಈರುಳ್ಳಿ ಸ್ವಲ್ಪ ಚೆನ್ನಾಗೆಲ್ಲ ಫ್ರೈ ಆಗಬೇಕು ಈ ಥರ.
ಮಶ್ರೂಮ್ ಮಾಡಿ ಹಾಕಿದ್ದಲ್ಲ, ಮಶ್ರೂಮ್ ಪಲಾವ್ ಮಾಡಿಯಾ?
ಹಾಂ, ಪಲಾವ್ ರೆಸಿಪಿ ಮಾಡ್ತಿಲ್ಲ ನಾನು, ನಿನ್ನ ಬರ್ತಡೇ ವಿಡಿಯೋಗೆ ನಿನಗೋಸ್ಕರ ನಾನು ಮಾಡ್ತಿರೋದು ಅಂತ ಅಡುಗೆ ಮಾಡೋ ಸುಮ್ಮನೆ ತೋರಿಸ್ತೀನಿ, ಫುಲ್ ಎಲ್ಲ ರೆಸಿಪಿ ತೋರಿಸ್ತಿಲ್ಲ.
ಅಷ್ಟೆಲ್ಲ ತಗೊಂಡು ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ರಾಕಿಗೋಸ್ಕರ ಅವನಿಗೆ ಮಶ್ರೂಮ್ ಪಲಾವ್ ಅಂದರೆ ಇಷ್ಟ. ಮಶ್ರೂಮ್ ಪಲಾವು ಜಾಮೂನು ಮಾಡ್ತಿದ್ದೀನಿ. ಯಾಕೆ?
ಏನು ಇದಕ್ಕೆ ತರಲೆ ಇದು ಮಾಡ್ಬೇಕು.
ಮೊಬೈಲ್ ತಗೊಂಡಿನಿ, 2 ನಿಮಿಷ ಬಂದೆ. ಪಾಪ ನೋಡ್ರಿ.
ಆಮೇಲೆ ಈ ರೀತಿಯಾಗಿ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಮಶ್ರೂಮ್ ಇರುತ್ತಲ್ಲ, ಮಶ್ರೂಮ್ನು ಈ ರೀತಿಯಾಗಿ ಇವಾಗ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಫ್ರೈ ಆಗಿದ ತಕ್ಷಣ ಮಶ್ರೂಮ್ ಹಾಕೋಬೇಕು. ಅದು ಇನ್ನೊಂದು ಸ್ವಲ್ಪ ಎಣ್ಣೆಲಿ ಇನ್ನೊಂದು ಸ್ವಲ್ಪ ಚೆನ್ನಾಗೆಲ್ಲ ಮಿಕ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಆ ಮಸಾಲೆ ಇರುತ್ತಲ್ಲ ಮಿಶ್ರಿತನ ಹಾಕ್ಬಿಟ್ಟು ಇದನ್ನು ಒಂದು ಕುದಿ ಕುದಿಸಿ ಆಮೇಲೆ ಅಕ್ಕಿ ಹಾಕ್ಬೇಕು ಅಷ್ಟೇ, ಇನ್ನೇನು ಇಲ್ಲ, ಇಷ್ಟೇ. ಆಗಿರೋ ಮಶ್ರೂಮ್ ಪಲಾವ್ ಚೆನ್ನಾಗಿದೆಯಲ್ಲ, ಸೂಪರ್ ಆಗಿದೆ. ನಮ್ಮ ರಾಕಿಗೆ ಏನಪ್ಪ ಅಂತ ಹೇಳ್ಬಿಟ್ರೆ ಅವನಿಗೆ ಮಸಾಲೆ ಈ ರೀತಿಯಾಗಿ ಏನು ಹಾಕ್ಬಾರ್ದು. ಅವನಿಗೆ ಹಂಗೆ ಪ್ಲೈನಾಗಿ ಮಸಾಲೆ ಹಾಕಿದ್ರೆ ಅವನು ಏನು ಸಾಂಬಾರೇ ಆಗಲಿ ಜಾಸ್ತಿ ತಿನ್ನಲ್ಲ, ಎಷ್ಟು ಬೇಕಷ್ಟೇ ತಿಂತಾನೆ. ಆಮೇಲೆ ಪಲಾವ್ನೇ ಆಗಲಿ ಜಾಸ್ತಿ ಏನಾರ ಮಸಾಲೆ ಹಾಕಿವಿ ಅಂದರೆ ಅವನು ಇಷ್ಟಪಟ್ಟು ತಿನ್ನಲ್ಲ ಅಷ್ಟಾಗಿ. ಹಾಗಾಗಿ ಅವನಿಗೆ ಏನೋ ಚಕ್ಕೆ, ಸಾಂಬಾರು ಪುಡಿ ಈ ಥರ ಏನೂ ಹಾಕಲ್ಲ. ಇಷ್ಟು ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಾಡ್ತಿದ್ದೆ. ಇವತ್ತು ಅವ್ನು ಬರ್ತಡೆ ಅಲ್ಲ, ಅವನಿಗೋಸ್ಕರ ಅವನು ಇಷ್ಟಪಡೋ ರೀತಿನೇ ಮಾಡ್ತೀನಿ. ನೋಡೋಣ ಟೇಸ್ಟು ಯಾವ ರೀತಿ ಇದೆ ಅಂತ ಅವನ್ನೇ ಕೇಳ್ಬಿಟ್ಟು ಹೇಳ್ತೀನಿ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ಯಾವಾಗಲೂ ಮಸಾಲೆ ಹಾಕಿ ಮಾಡ್ತಿದ್ದೆ ಮಶ್ರೂಮ್ ಪಲಾವ್, ಇವತ್ತು ಮಸಾಲೆ ಏನು ಹಾಕ್ದಂಗೆ ಮಶ್ರೂಮ್ ಪಲಾವ್ ಮಾಡ್ತೀನಿ.
ಆಲ್ಮೋಸ್ಟ್ ಚೆನ್ನಾಗಿ ಬಂದಿರುತ್ತೆ ಅಂದ್ಕೊತೀನಿ. ಆಮೇಲೆ ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕೋಣ. ಅದಕ್ಕೆ ನಾವು ಮುಂಚೆ ಒಂದು ಸ್ವಲ್ಪ ಅರಶಿನ ಪುಡಿ ಹಾಕೊಂಬಿಡೋಣ. ಇಷ್ಟೇ ಇಷ್ಟು ಒಂದು ಚಿಟಿಕೆ ಅರಶಿನ ಪುಡಿ ಹಾಕ್ತೀನಿ. ನಿಮಗೆ ಹಂಗಂದ್ರೂ ಈ ವಿಡಿಯೋದಲ್ಲಿ ನಿಮಗೆ ಅಷ್ಟು ಕರೆಕ್ಟಾಗಿ ನಿಮಗೆ ರೆಸಿಪಿ ಇದು ಏನು ಗೊತ್ತಾಗಲಿಲ್ಲ ಅಂದರೆ, ನಾನು ಹಿಂದೆ ಮುಂಚೆನೇ ಹಾಕಿದ್ದೀನಿ ಮಶ್ರೂಮ್ ಪಲಾವ್ ಎಲ್ಲ ವಿಡಿಯೋ, ಮಶ್ರೂಮ್ ಪಲಾವ್ ವಿಡಿಯೋ ಹಾಕಿದ್ದೀನಿ, ಅದರ ರೆಸಿಪಿ ವಿಡಿಯೋ ಹಾಕಿದ್ದೀನಿ. ಹಂಗೂ ನಿಮಗೆ ಇನ್ನೂ ಒಂದು ವಿಡಿಯೋ ಬೇಕು ಅಂತ ಅಂದ್ಕೊಂಡ್ರೆ ನಿಮಗೆ ನೆಕ್ಸ್ಟು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಫುಲ್ ಬರೀ ಈ ಮಶ್ರೂಮ್ ಪಲಾವ್ ಮಾಡೋದು ಹೇಗೆ ಅಂತಲೇ ವಿಡಿಯೋ ಮಾಡಿ ಹಾಕ್ತೀನಿ. ಆಮೇಲೆ ಎಷ್ಟೊಂದು ಜನ ಇವಾಗ ಮಸಾಲೆ ಐಟಮ್ ತಿನ್ನಲಿಲ್ಲ ತುಂಬ ಜನ ಇರ್ತಾರೆ, ಅವರಿಗೆಲ್ಲರಿಗೂ ಯೂಸ್ ಆಗುತ್ತೆ. ಇದ್ರಾಗ ಗೊತ್ತಾಗಿಲ್ಲ ಅಂದರೆ ನೀವು ಕಮೆಂಟ್ ಮಾಡಿ ಹೇಳಿ, ಮಾಡಿ ಹಾಕ್ಬೇಕೋ ಬೇಡ ಅಂತ ಹೇಳ್ಬಿಟ್ಟು. ಇಲ್ಲ ಇದರಲ್ಲೇ ಗೊತ್ತಾಗುತ್ತೆ ಅಂದರೆ ಓಕೆ, ಇಲ್ಲ ಇನ್ನೊಂದು ವಿಡಿಯೋ ಹಾಕಿ ಅಂದರೆ ಹಾಕ್ತೀನಿ ಅಷ್ಟೇ. ಸರಿ, ಇದೆಲ್ಲ ಆದಮೇಲೆ ಫುಲ್ ರೆಡಿ ಆದಮೇಲೆ ತೋರಿಸ್ತೀನಿ ಅಷ್ಟೇ, ಇನ್ನೇನು ಇಲ್ಲ. ಇದಕ್ಕೆ ಅಕ್ಕಿ ಹಾಕ್ಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡೋದು ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ರಾಕಿಗೆ ಯಾರೋ ಫ್ರೆಂಡ್ ಕರಿತೀರಂತ ಹೋಗಿದ್ದೇನೆ. ಅಷ್ಟರಲ್ಲಿ ನಮ್ಮನೆಗೆ ಯಾರು ಬರ್ತಾರೆ ಬರ್ತಡೆಗೆ ಅಂತ ಬಿಟ್ಟು ಎಲ್ಲ ತೋರಿಸ್ತೀನಿ ನಿಮಗೆ. ಅಲ್ಲಿವರೆಗೂ ನಮ್ಮ ಪಾಪನೂ ಸ್ವಲ್ಪ ಆರಾಮಾಗಿ ಕೂತ್ಕೊಂಡಿದ್ದಾನೆ. ಅಷ್ಟೊತ್ತಿಗೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡೋಣ. ಓಕೆ, 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಒಂದು ಅರ್ಧ ಲೋಟ ಹಾಲು ಹಾಕಿ ಒಂದು ಲೋಟ ನೀರು ಹಾಕಿದ್ದೀನಿ. ಚೆನ್ನಾಗೆಲ್ಲ ಅದು ಕುದಿ ಬರಬೇಕು. ಕುದಿ ಬಂದಮೇಲೆ ಏನು ಮಾಡೋಂಗಿಲ್ಲ, ನಾವು ಮರ್ತ್ಬಿಟ್ಟಿದ್ದೀನಿ. ಅದಕ್ಕೆ ಗೋಡಂಬಿ ಬಾದಾಮಿ ಹಾಕಿದ್ರೆ ಹಾಕ್ಬೋದು, ಆಪ್ಷನಲ್ ನೀವು. ಹಾಗೆ ಫ್ರೆಂಡ್ಸ್, ಇದು ನಾನು ಸಿಂಪಲ್ ಪಾಯಸ ಮಾಡ್ತಿರೋದು. ಗೋಡಂಬಿ ಬಾದಾಮಿ ಏನೂ ಹಾಕ್ತಾಯಿಲ್ಲ, ಸಿಂಪಲಾಗಿ ಮಾಡ್ತಾಯಿರೋದು. ಹಂಗಾಗಿ ಸಿಂಪಲಾಗಿರುತ್ತೆ ನೋಡಿ ಫ್ರೆಂಡ್ಸ್. ನಾನು ಪಾಯಸಕ್ಕೆ ಸಕ್ಕರೆ ಹಾಕ್ತಿದ್ದೀನಿ. ನಮ್ಮಮ್ಮ ಏನು ಸಕ್ಕರೆ ಹಾಕ್ತಿದ್ಯಾ ಅಂತಿದ್ದೆ, ನನಗೆ ಡೌಟ್ ಬರ್ತೈತೆ ಪಾಯಸಕ್ಕೆ ಸಕ್ಕರೆ ಹಾಕ್ಬೇಕಾ ಬೇಡ ಅನ್ನೋದು ನನಗೆ ಡೌಟ್ ಬರ್ತೈತೆ.
ಸಾಕು ಬಿಡು.
ಇವಾಗ ಮಾಡ್ತೀನಿ ಬೇಡ,
ಬಿಡು ಸಾಕು. ಲಾಸ್ಟ್ಗೆ ಹಾಕೊಂತಾರೆ.
ನಮ್ಮಮ್ಮನ ಆಸೆ ಯಾಕೆ ಬೇಡ, ನಾನು ಪಾಯಸ ಬೇಡವಂತೆ, ಪಾಯಸ ಬೇಡವಂತೆ, ಗೌಲಿ ಹಾಕು ಅಲ್ಲ ಪಾಯಸ ಬೇಡವಂತೆ, ರವೆ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ತೀನಿ ಇವಾಗ.
ಹಾಕನೆ.
ಅದು ಕುದಿದೆಲ್ಲ ಮಾಡ್ದಲೆ ಹಾಕಿದೀಯಾ?
ತಳಕ.
ಇದು ರೋಸ್ಟ್ ಗೌಲಿ, ಇಲ್ಲ ಅಂದರೆ ನಾರ್ಮಲ್ ಗೌಲಿ ಆದರೆ ನೀವು ಸ್ವಲ್ಪ ತುಪ್ಪದಲ್ಲ ಎಣ್ಣೆಲ್ಲ ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಸಾಕ. ಸಾಕನಮ್ಮ, ತಂದಿದ್ದು ಸಾಕು, ಅದೇ ತಿನ್ನು.
ಸಾಕು.
ಸಾಕು ಎತ್ತಿ ಬೇಡ.
ಅಲ್ಲಿ ಮೊಬೈಲ್ ಬಿಡಿಸ. ಸಿಂಪಲ್ ಆಗಿ ಒಂದು ಪಾಯಸ, ಕ್ವಿಕ್ ಆ್ಯಂಡ್ ಈಸಿ ರೆಸಿಪಿ. ಚೆನ್ನಾಗಿದು ಕುದೀತಾ ಇದೆ, ಹಾಲೆಲ್ಲ ಫುಲ್ ನೀಟಾಗೆಲ್ಲ.
ನೀರು ಆನ್ ಮಾಡೋಂತಿ.
ಹಾಂ ಹಾಂ
ಅವು ನೀರು, ಅವು ಚಲ್ಲು ನೀರು ಆನ್ ಮಾಡೋಂತಿ.
ನೀಟಾಗೆಲ್ಲ ಕುದೀತಾ ಇದೆ. ಸಕ್ಕರೆ ಹಾಕಿದ್ದೀನಿ, ಸಕ್ಕರೆ ಎಲ್ಲ ಚೆನ್ನಾಗೆಲ್ಲ ಕುದ್ಕೋಬೇಕು. ಚೆನ್ನಾಗಿ ಕುದ್ಮೇಲೆ ಇದನ್ನ ಹಾಕ್ಬಿಟ್ಟು ಕುದಿಸ್ಬಾರ್ದು. ರೋಸ್ಟ್ ಕೋಲಿ ಯಾವತ್ತಿದ್ರು ಆ ಬಿಸಿ ಚೆನ್ನಾಗಿ ಮಳ್ಳಿದ್ಮೇಲೆ ಹಿಂಗೆ ನಮ್ಮಮ್ಮ ಅಗಲ ಎಲ್ಲ ಅಡ್ಡ ಬರೋದು.
ಈ ರೀತಿಯಾಗಿ ಚೆನ್ನಾಗೆಲ್ಲ ಸಕ್ಕರೆ ಕರಗಿದ್ಮೇಲೆ ಚೆನ್ನಾಗಿ ಕುದೀತಾ ಇರುತ್ತಲ್ಲ, ಅವಾಗ ಇದನ್ನ ಹಾಕ್ಬಿಟ್ಟು ಕ್ಲೋಸ್ ಮಾಡ್ಬೇಕಷ್ಟೇ. ಇನ್ನೇನು ಮತ್ತೆ ಕುದಿಸೋದು ಅದೆಲ್ಲ ಮಾಡ್ಕೊಬೇಡಿ, ಎಲ್ಲ ಫುಲ್ ಮುದ್ದೆ ಮುದ್ದೆ ಥರ ಆಗೋಗ್ಬಿಡುತ್ತೆ. ಪಾಯಸ ತಿನ್ನಲ್ಲ, ಸುಮ್ಮನೆ ನಮ್ಮ ಖುಷಿಗೋಸ್ಕರ ಮಾಡ್ತಾ ಇರೋದು ಅಷ್ಟೇ. ನಾನು ಪಾಯಸ ಈ ಥರ ಎಲ್ಲ ಏನು ತಿನ್ನಲ್ಲ. ಅಮ್ಮ ಮಾತ್ರ ಜಾಮೂನ್ ಬಟ್ಲೆ ಒಂದು ಸ್ವಲ್ಪ ತಿಂತಾರೆ, ಅದು ಒಂದು ಎರಡು ಎರಡು ಸ್ಪೂನ್ ಅಷ್ಟು ತಿಂದರೆ ಅಷ್ಟೇ ಸಹಿ, ಯಾವತ್ತು ಅಪರೂಪ ಅಂತ ತಿನ್ನೋದು. ಹಾಗಾಗಿ ಒಂದು ಸ್ವಲ್ಪ ಮಾಡ್ತೀನಿ. ನನಗೆ ಯಾರ ಮನೆಗೂ ಗೆಸ್ಟ್ ಬರ್ತಾರೆ, ನಮ್ಮ ಮನೆಗೆ ಗೆಸ್ಟ್ ಬರ್ತಾರೆ ಅನ್ನಲ್ವಾ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಗೆಸ್ಟು ಯಾರು ಏನು ಅದೆಲ್ಲ ನಿಮಗೆ ನೆಕ್ಸ್ಟ್ ಅವ್ರು ಬಂದು ಹೋದ್ಮೇಲೆ ಹೇಳ್ತೀನಿ, ಇಲ್ಲಾಂದರೆ ಅದು ಬಂದಮೇಲಾದರೂ ಹೇಳ್ತೀನಿ, ನೋಡೋಣ. ಹುಷಾರಿಲ್ಲಂಗಾಗಿತ್ತು, ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ ಆಗಿ ನೋಡಿ ಫ್ರೆಂಡ್ಸ್, ಮತ್ತೆ ಕೈಗೆ ಏನದು ಇಂಜೆಕ್ಷನ್ ಹಾಕಿಸ್ಕೊಂಬಂದಿದ್ದೆ. ಅದಕ್ಕೆ ಇಲ್ಲಾಂದರೆ ಇದೆಲ್ಲ ನಮ್ಮ ಅಮ್ಮ ಮಾಡೋದು, ಅದಕ್ಕೆ ಇದೆಲ್ಲ ನನ್ನ ಮೇಲೆ ಬಿದ್ದಿದೆ ಅಷ್ಟೇ, ಏನು ಮಾಡೋಂಗಿಲ್ಲ.
ಕಿಟಕಿ ಕೂಡ ಹಾಕದ್ನ.
ನಾನು ಹಂಗಾರು ಒಂದೇ ನಮ್ಮಮ್ಮಂಗೆ ಅದು ಇಂಜೆಕ್ಷನಿಂದ ಅದು ಹಾಕೊಂಡು ಇಂಜೆಕ್ಷನ್ ಮಾಡ್ಬೇಕಾ, ಅದಿಲ್ಲದೆ ಇಂಜೆಕ್ಷನ್ ಮಾಡೋಕ್ಕೆ ಬರಲ್ವಾ ಅಂತ ಕೇಳ್ತಿದ್ದೆ ನಮ್ಮಮ್ಮಗೆ. ಯಾಕೆಂದ್ರೆ ನಮ್ಮಮ್ಮ ಅದು ಇಂಜೆಕ್ಷನ್ ಕೈ ಹಿಡ್ಕೊಂಬಿಟ್ಟು ಹಿಂಗೆ ಓಡಾಡ್ತೈತೆ, ಏನು ಪಾತ್ರೆ ತೊಳೆ ಬೆಳಗಂಗಿಲ್ಲ, ಆಮೇಲೆ ಏನು ಅಡುಗೆ ಗುರುಡಂಗಿಲ್ಲ, ಆಮೇಲೆ ಮುದ್ದೆ ಮಾಡಬೇಕು ಅಂದರೆ ಕೈಯಲ್ಲಿ ಬಿಗಿ ಹಿಡ್ಕೊಂಡು ಮುದ್ದೆ ಗುರುಡ್ಬೇಕಲ್ಲ, ನನ್ನೇ ಕರೀತೀವಿ ಮುದ್ದೆ ಮುದ್ದೆ ಎಲ್ಲ ಪಾತ್ರೆ ಹಾಕ್ಬಿಟ್ಟು ಎಲ್ಲ ಕುದಿಯೋಕ್ಕಿಟ್ಟಿರುತ್ತೆ, ಅದೆಲ್ಲ ಚೆನ್ನಾಗಿ ಬೆಂದಮೇಲೆ ಮುದ್ದೆ ಮಾಡ್ಕೊಡ್ತೀನಿ. ಇಲ್ಲ ಆಮೇಲೆ ಮತ್ತೆ ಫ್ರೆಂಡ್ಸ್, ನಾನು ಹಾಕ್ತಿರೋ ಅಡುಗೆ ರೆಸಿಪಿ ಎಲ್ಲ ನಾನು ಮಾಡ್ತಿರೋದಲ್ಲ, ನಮ್ಮ ಅಕ್ಕ ಹಾಕ್ತಿರೋದು ಎಲ್ಲ ಅಡುಗೆ ರೆಸಿಪಿ ಎಲ್ಲ. ಮತ್ತು ಇದೆಲ್ಲ ಅಡುಗೆ ರೆಸಿಪಿ ಕಳಿಸ್ತಾರೆ, ನಾನು ಇದಕ್ಕೆ ವಿಡಿಯೋಗೆ ಅಪ್ಲೋಡ್ ಮಾಡ್ತೀನಿ ಅಷ್ಟೇ. ಸಿಂಪಲ್ ಆಗಿರೋ ಪಾಯಸ ರೆಸಿಪಿ ನಿಮ್ಗೆ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ. ಆಮೇಲೆ ಇದಕ್ಕೆ ಬಾದಾಮಿ ಗೋಡಂಬಿ ಏನು ಬೇಕಾಗಲ್ಲ, ಹಾಲು ಸಕ್ಕರೆ ನೀರು ಇದ್ರೆ ಸಾಕು, ಸ್ವಲ್ಪ ತುಪ್ಪ ಇದ್ದರೆ ಸಾಕಷ್ಟೇ, ಇನ್ನೆಲ್ಲ ಏನು ಬೇಕಾಗಲ್ಲ. ಸಿಂಪಲಾಗಿ ಪಾಯಸ ರೆಡಿ ಆಗುತ್ತೆ. ಹುಡುಗಿ ಒಂದು ಫೋನ್ ಮಾಡೋಣ, ಎಲ್ಲಿದ್ರೆ ಕೇಳೋಣ, ಯಾರು ಬರ್ತಾರೆ ಅಂತ ಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಫುಲ್ ರೆಡಿಯಾಗಿ ಕಾಯ್ತಾ ಇದ್ದೀನಿ, ಅವ್ರಿನ್ನೂ ಬಂದಿಲ್ಲ. ಅವ್ರಿಗೆ ಫೋನ್ ಮಾಡಿದ್ದೆ, ಹಂಗೆ ಬರ್ತಾ ಇದ್ದೀನಿ ಅಂತ ಹೇಳಿದರು. ನೋಡಿ ಫ್ರೆಂಡ್ಸ್, ರೆಡಿಯಾಗಿದ್ದೀನಿ, ತೋರಿಸ್ತೀನಿ, ಮಿರರಲ್ಲಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಸ್ವಲ್ಪ ಕತ್ಲು ಅನಿಸುತ್ತೆ, ಹಂಗೆ ಅಷ್ಟು ಕರೆಕ್ಟಾಗಿ ಕಾಣಲ್ಲ. ಸಿಂಪಲಾಗಿ ಡ್ರೆಸ್ ಹಾಕೊಂಡಿದ್ದೀನಿ, ಸಿಂಪಲಾಗಿ ರೆಡಿಯಾಗಿದ್ದೀನಿ. ನೋಡಿ ನಮ್ಮ ಫ್ರೆಂಡ್ ಬಂದರು. ಹಾಂ, ಇವರೊಬ್ಬರ ಫ್ರೆಂಡ.
ನಮಸ್ತೆ ಶಾಂತಿ.
ಪಚ ಮಾಡ್ರಿ ಓತ್ ಓತ್. ಇಲ್ಲಿ ಪಾಯಸ ರೆಡಿಯಾಗಿದೆ, ಇಲ್ಲಿ ಮಶ್ರೂಮ್ ಪಲಾವ್ ರೆಡಿಯಾಗಿದೆ, ಆ ಕಡೆ ಜಾಮೂನು ಏನೋ ಒಳ್ಳೆದ ಪಾಕ ತೆಗಿಬೇಕಂತ ಇನ್ನೊಂದು ಎಳೆಯ, ಆ ಪಾಕ ತೆಗೆದ್ಮೇಲೆ ಜಾಮೂನು ಹಾಕೋದಂತೆ, ಟೈಮ್ ಆಗುತ್ತೆ, ಹಾಕು ಹಾಕ.
ಸಖತ್ತಾಗೈತೆ ಪಲಾವ್, ಗಮ್ ಅಂತೈತಿ.
ಮತ್ತು ಹೊಟ್ಟೆ ಊರಿಗೆ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದಾಳೆ ಅವಳು.
ನನಗೇನು ಹೊಟ್ಟೆ ಉರಿ ಐತೆ, ಚೆನ್ನಾಗೇ ಮಾಡ್ತೀಯ ಯಾವಾಗಲೂ ಪಲಾವ್ ಮಾತ್ರ. ಬೇರೆದೆಲ್ಲ ಗ್ಯಾರಂಟಿ ಕೊಡಲ್ಲ ಅಷ್ಟೇ.
ಟೇಸ್ಟ್ ನೋಡ್ಬಿಡ್ತೀನಿ.
ಕಟ್ ಮಾಡೋಣ ಅಥವಾ ಹಚ್ಚನ?
ಹ್ಞೂ, ಕಟ್ ಮಾಡು.
ಹಚ್ಚನ.
Happy birthday to you, happy birthday to you, happy birthday to you Rakhi, happy birthday to you papa.
ದೂರ ಇಟ್ಕೊಳಮ್ಮ. ವರ್ಷ ಸಿಡ್ದ ಪಾಪ, ದೂರ ಹಿಡ್ಕೊಳೆ.
ಹಾಗೆ ಫ್ರೆಂಡ್ಸ್, ಅವರು ಗೆಸ್ಟು ಯಾರು ಅಂತ ಗೆಸ್ ಮಾಡ್ತೀರಾ? ಯಾರೂ ಅಲ್ಲ, ನಮ್ಮನೆ ಹತ್ರ ಟ್ಯೂಷನಿಗೆ ಬರ್ತಾಯಿದ್ರು ಮುಂಚೆ ತುಂಬ. ಈಗ ಬಿಟ್ಟು ಬಂದ್ವಲ್ಲ ಆ ಮನೆಯಿಂದಲ್ಲ, ನನ್ನ ವೀಡಿಯೋ ನೋಡಿದರೆ ಗೊತ್ತಾಗಿರುತ್ತೆ. ಈ ಮನೆ ಬಿಟ್ಟು ಬಂದ್ವಲ್ಲ ಫಸ್ಟ್ಗೆ, ಆ ಮನೆ ಹತ್ರ ಇದ್ದಾರಲ್ಲ, ಇದಕ್ಕಿಂತ ತುಂಬ ಹಳೆ ಮನೆ. ಫಸ್ಟ್ಗೆ ನಾವು ಇದ್ದಾಗ ಅದು ಬೇರೆ ಕಡೆ ಇರೋದು. ಅಲ್ಲಿ ಟ್ಯೂಷನಿಗೆ ಬರ್ತಾಯಿದ್ರು ಒಂದು ಸ್ವಲ್ಪ ಜನ ಹುಡುಗರು ಟ್ಯೂಷನಿಗೆ ಬರ್ತಾಯಿದ್ರು. ಅದರಲ್ಲಿ ಇವನು ಒಬ್ಬ. ಅದರಲ್ಲಿ ಇವ ಹುಡುಗ ನಮ್ಗೆ ಒಂದು ಸ್ವಲ್ಪ ತುಂಬ ಇಷ್ಟ ಅವನಿಗೆ, ಅವನು ಅಂದರೆ. ಹಾಗಾಗಿ ಅವನು ಇವಾಗ ರೀಸೆಂಟಾಗಿ ನಮ್ಮ ರಾಕಿಗೆ ಯಾವಾಗಾದರೂ ಸಿಕ್ಬಿಟ್ಟು ಫೋನ್ ನಂಬರ್ ಇಸ್ಕೊಂಡಿದ್ದ.
ಹೌದೇನು?
ಅವಾಗ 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 ಯಾವಾಗಾದ್ರು ಫೋನ್ ಮಾಡ್ತಾ ಇರ್ತಾನೆ.
ಹೆಂಗೈತೆ
ಹೌದೇನು?
ಸಖತ್ತಾಗೈತೆ.
ನೋಡಿ.
ಹಾಗಾಗಿ ರಾಖಿ ಹಬ್ಬದ ದಿವಸ ಅವನಿಗೆ ಕರೆದು ರಾಖಿ ಕಟ್ಟಲಿಲ್ಲ, ಹಂಗೆ ವಿಶ್ ಮಾಡಿದ್ದೆ. ಹಂಗೂ ಇವತ್ತು ಬಂದಿದ್ದಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ರಾಖಿ ಕಟ್ಟಿದೆ. ಅವ್ನು ನನ್ನ ತಮ್ಮನ ಸಮಾನ. ಆಮೇಲೆ ಹಾಗೆ ಫ್ರೆಂಡ್ಸ್, ನನಗೂ ಖುಷಿ ಆಯಿತು. ಅವನಿಗೂ ಕಟ್ಟಬೇಕಾಗಿತ್ತು ಅಂತ ಅವತ್ತಿನ ಅನ್ನಿಸ್ತಿತ್ತು, ಬರ್ತಾನೆ ಹೆಂಗೋ ಅಂತ ಬಿಟ್ಟು ನಾನು ಸುಮ್ಮನಿದ್ದೆ. ಹೆಂಗೋ ಇವತ್ತು ಬಂದಿದ್ದಲ್ಲ ಅಂತ ಬಿಟ್ಟು ರಾಖಿ ಕಟ್ಟಿದೆ. ಖುಷಿ ಆಯಿತು ಅವ್ನು ಬಂದಿದ್ದಕ್ಕೆ ನಿಜವಾಗ್ಲೂ. ಹಾಗೆ ನಿನ್ನೆ ನಮ್ಮ ಅಮ್ಮನ ಅಣ್ಣನ ಮಕ್ಳದ್ದು ಮದುವೆ ಅಲ್ವಾ, ಅವನಿಗೆ ಒಬ್ಬನಿಗೆ ಅವನು ಹೇಳಿದ್ದ ವಾಚ್ ಕೊಡಿಸ್ಬೇಕು ಅಂತ ಹೇಳಿದ್ದ. ಹಂಗಾಗಿ ವಾಚ್ ಕೊಡ್ಸೋಣ ಅಂತೇಳಿ ಕರ್ಕೊಂಬಂದಿದ್ವಿ. ಅವ್ನು ಹೋದ ತಕ್ಷಣ ಒಂದೇ ತಗೊಂಡು ಒಂದೇ ಸೆಲೆಕ್ಟ್ ಮಾಡ್ದೆ, ಏನು ಹುಡ್ಕಾಡಲಿಲ್ಲ, ಬೇಗ ತಗೊಂಡ. ಹಾಗೆ ಫ್ರೆಂಡ್ಸ್, ಇನ್ನೊಬ್ಬನಿಗೆ ಬೆಳ್ಳಿ ಚೈನ್ ಕೊಡ್ಸೋಣ ಅಂತ, ಬೆಳ್ಳಿ ಚೈನ್ ಕೊಡಿಸು ಅಂತ ಹೇಳಿದ್ದಾನೆ. ಹಾಗಾಗಿ ಅವನಿಗೂ ನೆಕ್ಸ್ಟ್ ಇವಾಗ ಕೊಡಿಸಿಲ್ಲ, ಇನ್ನೂ ತಗೋಬೇಕಾದ್ರೆ ತೋರಿಸ್ತೀನಿ. ಇನ್ನೇನು ಇಲ್ಲ ಫ್ರೆಂಡ್ಸ್, ಇನ್ನೇನು 2 ಡೇ 3 ಡೇಸ್ ಆಯ್ತು ಅಷ್ಟೇ ಮದುವೆ. ತೋರಿಸ್ತೀನಿ ಎಲ್ಲ ಯಾವ ರೀತಿಯಾಗಿ ಮದುವೆ ಸೆಲೆಬ್ರೇಷನ್ ಆಯಿತು ಅಂತ ಹೇಳ್ಬಿಟ್ಟು. ಹಾಗೆ ನಾನು ಏನಾದ್ರು ತರಕ್ಕೋದ್ರೆ ನಮ್ಮ ರಾಖಿ ನಾನು ಯಾವತ್ತೂ ಬಿಟ್ಟವ, ಒಂದು ಚಿಕ್ಕ ಪುಟ್ಟ ಏನಾದರೂ ತೊಗೊಳೋದೇ ಆಗಲಿ ನಾನು ರಾಖಿ ಕರೆದೇ ನಾನು ತೊಗೊಳೋದು. ಬೇರೆ ಕೊಡ್ಸೋದೇ ಆಗಲಿ ನಮ್ಮ ರಾಖಿ ಕರೆದ್ಬಿಟ್ಟೆ ನಾನು ಅವ್ರ ಮುಂದೆ ನಿಲ್ಲಿಸ್ಕೊಂಡೆ ನಾನು ಪ್ರತಿಯೊಬ್ರಿಗೆ ಏನಾದ್ರು ಕೊಡಿಸ್ಬೇಕಂದ್ರೆ ಕೊಡಿಸೋದು. ನೋಡಿ ಫ್ರೆಂಡ್ಸ್, ಈ ವಾಚ್ ತೊಗೊಂಡಿದ್ದಾನೆ. ಹಾಗೆ ಫ್ರೆಂಡ್ಸ್, ಹಾಗೆ ಅವ್ನ ಜೊತೆಗಿದ್ರೆ ಏನೋ ಒಂಥರ ಖುಷಿ ಸಮಾಧಾನ ಇರುತ್ತೆ. ಇದನ್ನು ತಗೊಂಡ್ರೆ ಅವ್ನು ಇಷ್ಟಪಟ್ಟನಲ್ಲ ಅನ್ನೋದೊಂದು ಖುಷಿ ಇರುತ್ತೆ. ಬೇರೆಯವ್ರಿಗೆ ಕೊಡ್ಸೋದೇ ಆಗಲಿ, ನಾನೇ ತಗೊಳೋದೇ ಆಗಲಿ, ನಾನೊಂದು ಸ್ಲಿಪ್ಪರ್ ತೊಗೊಳೋದೇ ಆಗಲಿ, ನಾನು ಏನಾದ್ರು ಒಂದು ರಿಬ್ಬನ್ ತಗೊಳೋದೇ ಆಗಲಿ, ನಾನು ನಮ್ಮ ರಾಖಿ ಕರ್ಕೊಂಡೇ ಹೋಗಿ ತೊಗೊಂಬರೋದು. ಏನೋ ಅವ್ನ ಜೊತೆಗೆ ಹೋಗಿ ಬಂದರೆ ಏನೋ ಒಂಥರ ಸಮಾಧಾನ ನೆಮ್ಮದಿ ಅನಿಸುತ್ತೆ ನನಗೆ. ಅದಕ್ಕೆ ಅವನನ್ನೇ ಕರ್ಕೊಂಡು ಹೋಗೋದು. ಹಾಗೆ ಮದುವೆ ಹುಡುಗಿರಿಗೂ ಅಷ್ಟೇ, ಅವ್ರಿಗೂ ವಾಚ್ ತೊಗೊಂಡ್ವಿ, ಇಬ್ರಿಗೂ ಒಂದೊಂದು ವಾಚ್ ತೊಗೊಂಡ್ವಿ. ಹಾಗೆ ಫ್ರೆಂಡ್ಸ್, ನಾನು ಮಾಡಿರೋ ವೀಡಿಯೋ ನಿಮಗೆ ಬರ್ತಡೇ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. Okay, bye.